ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಧ್ಯಾಗೆ ನ್ಯಾಯ ಕೊಡ್ಸೋಕೆ ಹೋಗಿದ್ದ ನನ್ನ ಕೈನಲ್ಲಿ ಅನ್ಯಾಯ ಮಾಡಿಸ್ಬಿಟ್ಟಿಯಲ್ಲ, ಯಾಕೆ ಹಿಂಗೆ ಮಾಡಿದೆ ಅಂತಾಳೆ ಭಾರ್ಗವಿ. ನೀನು ಚೆನ್ನಾಗಿರಬೇಕು ಅಂತ ನನ್ನ ಫ್ಯಾಮಿಲಿನ ನೆಮ್ಮದಿ ಕೆಡಿಸ್ತೀಯಾ, ಬಿಡಲ್ಲ ನಿನ್ನ ಕಣೆ ಅಂತಾಳೆ ವಂದನ. ಸಾಕು ನಿಲ್ಲಿಸಿ, ಏನಂದ್ರಿ? ನಿಮ್ಮ ಕುಟುಂಬದ ನೆಮ್ಮದಿ ಕಿತ್ಕೊಂಡ ನಿಮ್ಮ ತಮ್ಮ ನಿಮ್ಮ ಅಪ್ಪ ಸೇರಿಕೊಂಡು ಈ ನನ್ನ ಕುಟುಂಬನೇ ಕಿತ್ಕೊಂಡಿದ್ದಾರೆ, ಅದಕ್ಕೇನಂತೀರಾ? ಮೈಲಾರಪ್ಪ ನನ್ನಪ್ಪ ಸರ್ಕಾರಿ ಕಚೇರಿಯಲ್ಲಿ ಅಕೌಂಟ್ ನೋಡ್ಕೋತಿದ್ರು. ಶಕ್ತಿ ಪ್ರಸಾದ್ ಪಕ್ಷದ ದುಡ್ಡನ್ನೆಲ್ಲ ನುಂಗಿ ಲೆಕ್ಕ ಅಂತ ಬಂದಾಗ ನಮ್ಮ ಅಪ್ಪನ ಕಡೆ ಬೆಟ್ ಮಾಡಿ ತೋರಿಸಿ ಅವರಿಗೆ ಭ್ರಷ್ಟ ಅಧಿಕಾರಿ ಅನ್ನೋ ಪಟ್ಟ ಕೊಟ್ಟರು. ಅವ್ರ ಕೆಲಸ, ಮಾನ, ಮರ್ಯಾದೆ ಎಲ್ಲ ಕಿತ್ಕೊಂಡ್ರು. ನಮ್ಮ ತಂದೆ ನಿಜ ಹೇಳೋಕೆ ಹೊರಟಾಗ ಅವರನ್ನು ಆಕ್ಸಿಡೆಂಟ್ ಮಾಡಿ ಕೊಲ್ಲಿಸಿದ್ರು. ಅದೇ ದುಃಖದಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗದೆ ನಮ್ಮ ಅಮ್ಮನೂ ಆತ್ಮಹತ್ಯೆ ಮಾಡಿಕೊಂಡ್ರು. ಉಳಿದಿರೋದು ನಾನೊಬ್ಬಳೇ. ನ್ಯಾಯ ಕೇಳೋಕೆ ಅಂತ ಅವ್ರ ಮನೆಗೆ ಹೋದಾಗ ವಿಕ್ಕಿ ಬಂದು ನನ್ನ ಜೊತೆ ಅಸಭ್ಯವಾಗಿ ನಡ್ಕೊಂಡು ಹೊಡೆದು ಆಚೆ ಓಡಿಸ್ದ. ಈಗ ನನ್ನ ಕುಟುಂಬ ನೆಮ್ಮದಿ ಎಲ್ಲ ಕಳ್ಕೊಂಡು ಒಂಟಿಯಾಗಿ ನಿಂತಿದ್ದೀನಿ. ತುಂಬ ವರ್ಷದಿಂದ ಡಿಪ್ರೆಷನಲ್ಲೇ ಇದ್ದೆ. ವಿಕ್ಕಿ ಮೊಲೆಸ್ಟೇಷನ್ ಗೊತ್ತಾದ ಮೇಲೆ ಅವನು ಎಲ್ಲಿ ಹೋಗ್ತಾನೆ ಬರ್ತಾನೆ ಅಂತ ನೋಡಿ ಅವನ್ನ ಫಾಲೋ ಮಾಡ್ತಿದ್ದೆ. ಅವತ್ತು ಆಗಸ್ಟ್ 18ನೇ ತಾರೀಕು ರಾತ್ರಿನೂ ಅವ್ರ ಫಾರ್ಮ್ ಹೌಸ್ ಹತ್ರ ಹೋಗಿದ್ದೆ. ಆಗ ವಿಕ್ಕಿ ಸಂಧ್ಯಾನ ಹಿಂಬಾಲಿಸ್ತಾ ಇರೋದನ್ನು ನೋಡಿದೆ. ಸಹಾಯ ಮಾಡೋ ಥರ ಅವ್ರ ಹಿಂದೆಯೇ ಹೋದೆ. ಸಂಧ್ಯಾ ತಪ್ಪಿಸ್ಕೊಂಡು ಹೋದ್ಲು. ಆಮೇಲೆ ವಿಕ್ಕಿ ಅವ್ರ ಮನೆಗೆ ಹೋಗಿ ಮಲಗ್ದ. ಮನೆಗೆ ವಾಪಸ್ ಬಂದು ನ್ಯೂಸ್ ನೋಡಿದರೆ ಸಂಧ್ಯಾ ಸತ್ತೋಗಿದ್ದಾಳೆ ಅನ್ನೋದು ಗೊತ್ತಾಯಿತು. ಅವತ್ತೇ ವಿಕ್ಕಿ ಮನೆಗೆ ಹೋಗಿ ಅವನ ಕೆಲವೊಂದು ವಸ್ತುಗಳನ್ನು ತಗೊಂಡು ಬಂದು ಸಂಧ್ಯಾ ಸತ್ತು ಹೋಗಿದ್ದ ಜಾಗದಲ್ಲಿ ಹಾಕಿದೆ. ನಿಮಗೂ ಕ್ಲೂ ಕೊಟ್ಟೆ. ನಾನು ಅಂದ್ಕೊಂಡ ಹಾಗೆ ವಿಕ್ಕಿನ ಅರೆಸ್ಟ್ ಮಾಡಿದರು ಅಂತಾಳೆ ಸ್ಫಟಿಕ. ಈಚೆ JP ಅಂದರೆ ಈ ಸ್ಫಟಿಕ ಮೈಲಾರಪ್ಪನ ಮಗಳ, ಈ ವಿಷಯ ಗೊತ್ತಿದ್ರು ನನಗ್ಯಾಕೆ ಹೇಳಲಿಲ್ಲ ಶಕ್ತಿ? ಕೋರ್ಟಲ್ಲಿ ಅವಳನ್ನು ಕಂಡ ಕ್ಷಣ ಈ ವಿಷಯ ಗೊತ್ತಾಗಿದ್ದರೆ ವಿಷಯ ಬೇರೆಯೇ ಆಗ್ತಿತ್ತು ಅಂತಾರೆ JP. ನೀನು ಟೆನ್ಷನಲ್ಲಿದ್ದೆ, ನಿನ್ಗ್ಯಾಕೆ ಟೆನ್ಷನ್ ಕೊಡೋದು ಅಂತ ಆಫ್ಟರ್ ಆಲ್ ಒಂದು ಹುಡುಗಿ ಕರೆದು ಧಮಕಿ ಹಾಕಿದರೆ ಸುಮ್ಮನಾಗ್ತಾಳೆ ಅಂತ ಅಂದ್ಕೊಂಡೆ ನಾನು ಅಂತಾರೆ ಶಕ್ತಿ. ಆಫ್ಟರ್ ಆಲ್ ಒಂದು ಹುಡುಗಿ ಅಂದ್ಕೊಂಡು ಸಂಧ್ಯಾ ಬಗ್ಗೆನೂ ಹೀಗೆ ನೆಗ್ಲೆಕ್ಟ್ ಮಾಡಿದ್ರಿ, ಅದೇ ಕಾರಣಕ್ಕೆ ಈಗ ನಮ್ಮ ಮಗ ಜೈಲಲ್ಲಿರೋದು ಅಂತಾರೆ ಸೀತಾರ. ಯಾವ ಮುಳ್ಳು ಕಾಲಿಗೆ ಚುಚ್ಕೊಳ್ಳುತ್ತೋ ಹೇಳೋಕ್ಕಾಗಲ್ಲ ಶಕ್ತಿ, ಮುಳ್ಳನ್ನು ಪರ್ಮನೆಂಟಾಗಿ ತೆಗಿಬೇಕು ಹೊರತು ನಿರ್ಲಕ್ಷಣೆ ಮಾಡಬಾರ್ದು ಅಂತಾರೆ JP. ಆಗ ರಿತು ಬಂದು ಅತ್ತೆ ಮಾವ ಅಂತಾಳೆ. ಹೇಗಿದೆಯಾ ರಿತು ಅಂತಾರೆ ಸೀತಾರ. ಚೆನ್ನಾಗಿಲ್ಲ ಅತ್ತೆ, ವಿಕ್ಕಿ ಜೈಲಿನಲ್ಲಿರೋದನ್ನು ನೋಡಿಕೊಂಡು ಅದು ಹೇಗೆ ಆರಾಮಾಗಿರಲಿ ಹೇಳಿ ಅಂತಾಳೆ ರಿತು. ಏನು ಮಾಡೋದಮ್ಮ, ನಿಮ್ಮ ದೊಡ್ಡಪ್ಪ ನೋಡಿದರೆ ಇಡೀ ಸಿಟಿಗೆ ದೊಡ್ಡ ಲಾಯರು, ನಿಮ್ಮ ಮಾವ ಈ ಸಿಟಿಗೆ MLA ಆದರೂ ಒಂದು ಸುಳ್ಳು ಕೇಸಿಂದ ವಿಕ್ಕಿನ ಹೊರಗೆ ತರೋದಕ್ಕೆ ಇಬ್ಬರು ಒದ್ದಾಡ್ತಿದ್ದಾರೆ. ಇದರಿಂದ ಕಷ್ಟ ಅನುಭವಿಸ್ತಿರೋದು ನಾವು ಹೆಂಗಸರು ಅಂತಾರೆ ಸೀತಾರ. ಇಂಥ ಸೆಂಟಿಮೆಂಟ್ ಡೈಲಾಗ್ಸ್ ಹೊಡೆಯೋದನ್ನು ಬಿಟ್ಬಿಡು ಸೀತಾರ, ಸುಮ್ಮನೆ ಇರ್ತೀಯಾ ಅಂತಾರೆ ಶಕ್ತಿ. ವಿಕ್ಕಿನ ಬಿಡಿಸೋದಕ್ಕೆ ಭಾವ ಪ್ರಯತ್ನ ಪಡ್ತಾ ಇದ್ದಾರೆ, ಸ್ವಲ್ಪ ದಿನದಲ್ಲಿ ಇದೆಲ್ಲ ಸರಿ ಹೋಗುತ್ತೆ ಅಂತಾರೆ ರುದ್ರ. ಹೌದು ಬೀಗ್ರೆ, ಆದಷ್ಟು ಬೇಗ ವಿಕ್ಕಿ ಹೊರಗಡೆ ಬರ್ತಾನೆ, ನೀವು ಬೇಜಾರಾಗಬೇಡಿ ಅಂತಾರೆ ಜಯಂತ್. ಅದು ಹೇಗೆ ನಂಬೋ ಸ್ವಾಮಿ, ನಿಮ್ಮ ಅಣ್ಣ ವಿಕ್ಕಿನ ಜೈಲಿಂದ ಆಚೆ ತರ್ತೀನಿ ಅಂತಾರೆ. ಆದರೆ ನಿಮ್ಮ ಮನೆ ಸೊಸೆ ವಿಕ್ಕಿನ ಜೈಲಿಂದ ಆಚೆ ಕಾಲಿಡೋಕೆ ಬಿಡಲ್ಲ ಅಂತಾಳೆ. ಏನು ಮಾಡ್ತೀರಾ ಅಂತಾರೆ ಶಕ್ತಿ. ನೋಡಿದ್ಯಪ್ಪ, ಆ ಭಾರ್ಗವಿಯಿಂದನೇ ಎಲ್ಲ ಸಮಸ್ಯೆ ಆಗ್ತಿರೋದು ಅಂತಾಳೆ ರಿತು. ಮದುವೆ ಆಗಿರೋ ರಿತುನ ತವ್ರ ಮನೇಲಿ ಉಳ್ಕೊಳ್ಳೋ ಹಾಗೆ ಮಾಡಿದಾಳೆ ಆ ಭಾರ್ಗವಿ. ನಿಮಗೆ ಅದೆಷ್ಟು ಸಲ ಹೇಳಿದರೂ ಅವಳಿಗೆ ಸಪೋರ್ಟ್ ಮಾಡಿಕೊಂಡು ಮನೇಲೇ ಇಟ್ಕೊಂಡಿದ್ದೀರಾ. ಅಲ್ಲ ಭಾವ, ಮನೆ ಮಗಳಿಗಿಂತ ನಿನ್ನೆ ಮೊನ್ನೆ ಬಂದಿರೋಳೆ ಜಾಸ್ತಿ ಆಗೋದ್ಲ ನಿಮಗೆ? ಇವತ್ತು ರಿತು ಜೀವನ ಹಾಳು ಮಾಡ್ತಿದ್ದಾಳೆ, ನಾಳೆ ದಿನ ನಮಗೆ ನಿಮಗೂ ಇನ್ಯಾರು ಸರ್ದಿನೋ, ಒಟ್ಟಿನಲ್ಲಿ ಈ ಮನೇಲಿ ಅವಳಿಂದ ನೆಮ್ಮದಿ ಅನ್ನೋದೇ ಇಲ್ಲ ಅಂತಾಳೆ ಸಾಕ್ಷಿ. ಇದನ್ನೆಲ್ಲ ಸರಿ ಮಾಡ್ಕೋದು ನಿಮ್ಮ ಒಬ್ಬರ ಕೈಲಿ ಜೆಪಿ, ನೀವೇ ಏನಾದರೂ ಯೋಚನೆ ಮಾಡಿ ಅಂತಾರೆ ಸೀತಾರ. ಈಚೆ ಅರ್ಜುನ್, ಅಲ್ರಿ ನಿಮಗೆ ದ್ವೇಷ ಇದ್ದಿದ್ದು ಶಕ್ತಿ ಅಂಕಲ್ ಮೇಲೆ, ಮಾಡದೇ ಇರೋ ತಪ್ಪಿಗೆ ವಿಕ್ಕಿಗೆ ಯಾಕೆ ಶಿಕ್ಷೆ ಕೊಟ್ರಿ ಅಂತಾನೆ. ನನ್ನ ಅಪ್ಪ ಅಮ್ಮನ ಕಿತ್ಕೊಂಡಿರೋ ಶಕ್ತಿಗೆ ಅವನ ಮಗ ಇಲ್ಲದೇ ಇರೋ ದುಃಖ ಗೊತ್ತಾಗಲಿ ಅಂತ ಮಾಡಿದೆ ಅಂತಾಳೆ ಸ್ಫಟಿಕ. ಏಯ್, ಎಷ್ಟೇ ಧೈರ್ಯ ಇದ್ದರೆ ನೀನು ನನ್ನ ತಮ್ಮನ ಜೈಲಿಗೆ ಕಳಿಸ್ತೀಯಾ ಅಂತಾಳೆ ವಂದನ. ತಪ್ಪು ಮಾಡಿಬಿಟ್ಟೆ ಸ್ಫಟಿಕ, ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತಾಳೆ ಭಾರ್ಗವಿ. ಹಾಗಾದರೆ ವಿಕ್ಕಿ ಮಾಡಿದ್ದು ತಪ್ಪಲ್ವಾ ಅಂತಾಳೆ ಸ್ಫಟಿಕ. ತಪ್ಪೇ, ಆದರೆ ಅವನು ಮಾಡಿರೋ ತಪ್ಪಿಗೆ ಇವಾಗಲೇ ಶಿಕ್ಷೆ ಅನುಭವಿಸ್ತಿದ್ದಾನೆ ಅಂದಮೇಲೆ ಅವನಿಗೆ ಬದಲಾಗೋಕೆ ಒಂದು ಅವಕಾಶ ಕೊಡಬೇಕು ಅಲ್ವಾ? ಮಾಡದೇ ಇರೋ ಕೊಲೆನ ಅವನ ತಲೆ ಕಟ್ಟೋದು ಯಾವ ನ್ಯಾಯ ಅಂತಾಳೆ ಭಾರ್ಗವಿ. ವಿಕ್ಕಿ ಕೊಲೆ ಮಾಡಿಲ್ಲ ಅಂತಂದರೆ ಇನ್ಯಾರು ಕೊಲೆ ಮಾಡಿರ್ಬೋದು ಅಂತ ಅರ್ಜುನ್ ಆಚೆ ನೋಡ್ತಾ ಅಲ್ಲಿ ಒಂದು ನೆರಳು ಕಾಣಿಸುತ್ತೆ. ಭಾರ್ಗವಿಗೆ ತೋರಿಸಿ ಮಾತಾಡಬೇಡಿ ಅಂತ ಅರ್ಜುನ್ ಅಲ್ಲಿಂದ ನಿಧಾನಕ್ಕೆ ಆ ವ್ಯಕ್ತಿ ನಿಂತಿರೋ ಕಡೆ ಬಂದು ಹಿಂದಿನಿಂದ ಅವನಿಗೆ ತುಳಿತಾನೆ. ಅವನು ಬೀಳ್ತಾನೆ. ಏಯ್, ಯಾರೋ ನೀನು ಅಂತ ಅವನ ಕಾಲರ್ ಪಟ್ಟಿನ ಹಿಡ್ಕೊಂಡು, ಯಾರೋ ನೀನು, ಏನೋ ಮಾಡ್ತಿದ್ಯಾ ಇಲ್ಲಿ ಅಂತಾನೆ. ಈಚೆ ಬೃಂದ, ಭಾರ್ಗವಿ, ನಾನು ನಂದು ಅಂತ ಒಂದು ಪುಟ್ಟ ಸಂಸಾರ ಕಟ್ಕೊಂಡು ಹೊರಗೆ ಬಂದಿದ್ದೆ, ಆದರೆ ಅಲ್ಲಿಗೂ ಬಂದೆ. ಈಗ ನನ್ನ ಮತ್ತು ನನ್ನ ಗಂಡನ ಮಧ್ಯೆ ತಂದಿಟ್ಟು ನೀನು ನಿನ್ನ ಗಂಡನ ಜೊತೆ ಆರಾಮಾಗಿದೆಯಾ? ಚರಣ್ಗೆ ಹತ್ತಿರ ಆಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಎಡವಟ್ಟು ಮಾಡಿ ಅದನ್ನು ಹಾಳು ಮಾಡ್ತಾನೆ ಇದೆಯಾ? ನಾನು ನನ್ನ ಗಂಡನ ಜೊತೆ ಖುಷಿಯಾಗಿಲ್ಲ ಅಂದಮೇಲೆ ನೀನು ನಿನ್ನ ಗಂಡನ ಜೊತೆ ಖುಷಿಯಾಗಿರಬಾರ್ದು. ನನ್ನ ಗಂಡ ನನ್ನ ಮೇಲೆ ದ್ವೇಷ ಕಾರ್ತಾ ಇರಬೇಕಾದ್ರೆ ನೀನು ಗಂಡನ ಮೇಲೆ ಹೂವಿನ ಮಳೆ ಸುರ್ಸೋಕೆ ಬಿಡ್ತೀನಾ? ಸಾಧ್ಯನೇ ಇಲ್ಲ. ಈ ಅಸ್ತ್ರನ ಬಳಸ್ಕೊಂಡು ನಿನ್ನ ಗಂಡ ನಿನಗೆ ಛೀ ಥೂ ಉಗಿಬೇಕು. ನನ್ನ ಅಣ್ಣನ ಸಂಸಾರನೇ ಹಾಳು ಮಾಡ್ತೀಯಾ ಅಂತ ನಿನ್ನ ಕತ್ತು ಹಿಡಿದು ಆಚೆ ದಬ್ಬಬೇಕು, ಹಾಗೆ ಮಾಡ್ತೀನಿ. ನನ್ನ ಅಂಡರ್ ಎಸ್ಟಿಮೇಟ್ ಮಾಡೋ ಎಲ್ರಿಗೂ ನನ್ನ ತಾಕತ್ತೇನು ಅನ್ನೋದು ಗೊತ್ತಾಗಬೇಕು. ಮುಖ್ಯವಾಗಿ ನನ್ನ ಕಂಡ್ಕೊಂಡಿರೋ ಆ ಗಂಡಂಗೆ ಗೊತ್ತಾಗಬೇಕು. ನನಗೆ ಏನಾದರೂ ಒಂದು ಬೇಕು ಅಂದರೆ ನನ್ನ ತವ್ರ ಮನೆ ಏನು ನರ್ಕಕ್ಕೆ ಬೇಕಾದರೂ ನುಗ್ಗಿ ತರೋ ಬುದ್ಧಿ ನನಗಿದೆ. ಆದರೆ ಈಗ ನಾನು ಕೊಡೋ ಏಟನ ತಡ್ಕೊಳ್ಳೋ ಶಕ್ತಿ ನಿನಗಿದೆಯಾ ಭಾರ್ಗವಿ ಅನ್ನುವಾಗ ಯಾರೋ ಒಬ್ಳು ಬಂದು ಬೃಂದನ ಹಾಯ್ತಾಳೆ. ಕಣ್ಣು ಕಾಣಿಸಲ್ವ ನಿಮಗೆ, ಹಾಯ್ತಿರಲ್ಲ ಅಂತ ಬಿದ್ದಿರೋ ಗ್ರೀಟಿಂಗ್ಸ್ನ ಎತ್ಕೋತಾಳೆ ಬೃಂದ. ಸಾರಿ ಮೇಡಮ್, ಬಸ್ಸಿಗೆ ಟೈಮ್ ಆಗ್ತಿತ್ತು ಅಂತ ಓಡ್ ಬಂದೆ ಅಂತಾಳೆ ಆ ಹುಡುಗಿ. ಅದ್ಯಾಕೆ ಕಳ್ಳರ ಥರ ಮುಖಕ್ಕೆ ಬಟ್ಟೆ ಕಟ್ಕೊಂಡಿದ್ದೀರಾ ಅಂತಾಳೆ ಬೃಂದ. ಅಯ್ಯೋ ಧೂಳು ಅಂತ ಮುಖಕ್ಕೆ ಬಟ್ಟೆ ಕಟ್ಕೊಂಡ್ರೆ ಕಳ್ಳಿ ಅಂತಿರಲ್ಲ ನೋಡಿ ಅಂತ ಮುಖನ ತೋರಿಸ್ತಾಳೆ ಆ ಹುಡುಗಿ. ಇದು ನಿಜವಾಗ್ಲೂ ನೀನಾ ಅಂತಾಳೆ ಬೃಂದ. ಈಚೆ ಇನ್ಸ್ಪೆಕ್ಟರ್ ಪ್ರತಾಪ್ ಫೋನಲ್ಲಿ, ಹೇಳಿ ಮೇಡಮ್. ಹೌದಾ, ನಾನು ಈಗಲೇ ಬರ್ತೀನಿ ಇರಿ ಅಂತ ಕಾಲ್ ಕಟ್ ಮಾಡಿ ವಿಕ್ಕಿ ಹತ್ರ ಬಂದು, ನೀನು ಬಾಯಿ ಬಿಡದೆ ಇದ್ದರೆ ಸತ್ಯನೇ ಗೊತ್ತಾಗಲ್ಲ ಅಂದ್ಕೊಂಡಿದ್ಯಾ? ನಿನ್ನ ಜೊತೆ ಸೇರಿಕೊಂಡು ಕೊಲೆ ಮಾಡಿದ್ನಲ್ಲ ಆ ನಿನ್ನ ಕಿಲ್ಲರ್ ಪಾರ್ಟ್ನರ್ ಸಿಕ್ಕಿಬಿದ್ದಿದ್ದಾಳೆ. ನೀನೊಬ್ಬನೇ ಜೈಲಲ್ಲಿ ಕೂತ್ಕೊಂಡು ಸೊಳ್ಳೆ ಹೊಡೆಯೋದು ಬೇಡ, ಪಕ್ಕದ ಸೆಲ್ಗೆ ಅವಳು ಬರ್ತಾಳೆ, ಅವಳು ಸೊಳ್ಳೆ ಹೊಡ್ಕೊಂಡು ಕೂತ್ಕೋತಾಳೆ ಅಂತಾರೆ ಪ್ರತಾಪ್. ಸರ್, ಖಂಡಿತ ಸಂಧ್ಯಾನ ಅವಳೇ ಕೊಲೆ ಮಾಡಿರ್ತಾಳೆ, ಹೋಗಿ ಬೇಗ ಕರ್ಕೊಂಡು ಬಂದು ನನಗೆ ಹೊಡೆದಂಗೆ ಹೊಡೆದು ಏರೋಪ್ಲೇನ್ ಹತ್ತಿಸಿ ಸತ್ಯನ ಅವಳೇ ಬಾಯಿ ಬಿಡ್ತಾಳೆ. ಸರ್, ಯಾಕೆ ನಿಂತಿದ್ದೀರಾ, ಹೋಗಿ ಬೇಗ ಕರ್ಕೊಂಡು ಬನ್ನಿ ಅಂತಾನೆ ವಿಕ್ಕಿ. ಇಷ್ಟರಲ್ಲೇ ಸತ್ಯ ಗೊತ್ತಾಗುತ್ತೆ. ರೀ ಸುಂದ್ರ ಬನ್ನಿ, ನೀನು ಬಾ ಅಮ್ಮ ಅಂತ ಪ್ರತಾಪ್ ಹೋಗ್ತಾರೆ. ಅಂತೂ ಕೊಲೆ ಮಾಡಿರೋಳು ಸಿಕ್ಕಾಕ್ಕೊಂಡ್ಲಲ್ಲ, ಅವಳನ್ನು ಹೇಳ್ಕೊಂಡು ಬಂದರೆ ನಾನು ಕೊಲೆ ಮಾಡಿದ್ದು ಅಲ್ಲ ಅಂತ ಪ್ರೂವ್ ಆಗುತ್ತೆ. ಆದರೂ ಯಾರು ಗುರು ಆ ಮಹಾತಾಯಿ, ಮಾಡೋದೆಲ್ಲ ಮಾಡಿ ನನ್ನ ಟ್ರ್ಯಾಪ್ ಮಾಡೋಳೆ. ಬರೀ ಇದೇ ಅವಳಿಗೆ ಕೊಲ್ಲಬೇಕಾದ ಧೈರ್ಯ ನಿಜ ಒಪ್ಕೊಳ್ಳುವಾಗ ಇರಬೇಕಲ್ವಾ? ಅನ್ಯಾಯವಾಗಿ ನನ್ನ ಜೀವನ ಹಾಳು ಮಾಡ್ತಿದ್ದಾಳೆ ಅವಳು. ಬರಲಿ, ನಾನೇ ಅವಳು ಕುತ್ತಿಗೆ ಹಿಸ್ಕಿ ಸಾಯಿಸ್ತೀನಿ ಅಂತಾನೆ ವಿಕ್ಕಿ. ಈಚೆ ಸೀತಾರ ರುದ್ರ, ಇಲ್ಲಿರೋ ಎಲ್ರಿಗಿಂತ ಭಾರ್ಗವಿ ನಿಮ್ಮ ಜೊತೆ ಕ್ಲೋಸ್ ಆಗಿ ಮಾತಾಡೋದನ್ನು ನಾನು ನೋಡಿದ್ದೀನಿ. ನಿಮಗೆ ನಿಮ್ಮ ಮಗಳ ಜೀವನ ಸರಿ ಹೋಗಬೇಕು ಅನ್ನೋ ಆಸೆ ಇಲ್ವಾ ಅಂತಾರೆ. ಹೆತ್ತ ಮಗಳು ಈ ಥರ ಸಂಕಟ ಪಡ್ತಿದ್ರೆ ಯಾವ ತಾಯಿ ತಾನೇ ನೋಡಿಕೊಂಡು ಸುಮ್ಮನೆ ಇರ್ತಾಳೆ ಹೇಳಿ? ನನ್ನ ಮಗಳು ಆದಷ್ಟು ಬೇಗ ನಿಮ್ಮನೆ ಸೇರಿ ವಿಕ್ಕಿ ಜೊತೆ ಸಂತೋಷವಾಗಿದ್ದರೆ ನಮಗಷ್ಟೇ ಸಾಕು ಅಂತಾರೆ ರುದ್ರ. ಹಾಗಾಗಬೇಕು ಅಂದರೆ ಭಾರ್ಗವಿ ಜೊತೆ ಮಾತಾಡಿ ಈ ಕೇಸನ್ನು ಹಿಂದೆ ತಗೊಳ್ಳೋಕೆ ಹೇಳಿ. ನೀವು ಬೇಡ್ಕೊಂಡ್ರೆ ಭಾರ್ಗವಿ ನಿಜವಾಗ್ಲೂ ಖಂಡಿತ ಕೇಳ್ತಾಳೆ ಅಂತಾರೆ ಸೀತಾರ. ಆಗ ಭಾರ್ಗವಿ ಮನೆಯೊಳಗೆ ಬರ್ತಾ ಕೇಳ್ತೀನಿ, ಖಂಡಿತ ಕೇಳ್ತೀನಿ ಅಂತಾಳೆ. ಹೌದು, ನಮ್ಮತ್ತೆ ಕೇಳಿದರೆ ಖಂಡಿತ ಒಪ್ಕೋತೀನಿ ಅಂತಾಳೆ. ಬಂದ್ಯಾ ಬಾ, ಎಲ್ಲರ ಬಾಳಿಗೂ ಬೆಂಕಿ ಇಟ್ಟು ನೀನು ಮಾತ್ರ ಊರು ಸುತ್ಕೊಂಡು ಬರ್ತಿದ್ಯಾ ಅಲ್ವಾ ಅಂತಾಳೆ ಸಾಕ್ಷಿ. ಭಾರ್ಗವಿ, ನಮ್ಮ ರಿತುನ ನೋಡು, ಮದುವೆಯಾಗಿ ಗಂಡನ ಮನೇಲಿ ಇರಬೇಕಾದವಳು ತವ್ರ ಮನೇಲಿ ಉಳ್ಕೊಂಡಿದ್ದಾಳೆ. ಇದರಿಂದ ರಿತು ಜೀವನ, ವಿಕ್ಕಿ ಜೀವನ, ನಮ್ಮೆಲ್ಲರ ಜೀವನ ಹಾಳಾಗ್ತಿದೆ. ನೀನು ಒಂದು ಹೆಣ್ಣಾಗಿ ನನ್ನ ದುಃಖ, ರಿತು ದುಃಖ ನಿನಗೆ ಅರ್ಥ ಆಗೋದಿಲ್ವಾ? ನಿನ್ನ ಕೈ ಮುಗಿತೀನಿ, ವಿಕ್ಕಿನ ಬಿಟ್ಬಿಡು. ಎಲ್ಲರೂ ವಿಕ್ಕಿ ತಪ್ಪು ಮಾಡಿಲ್ಲ ಅಂತಿದ್ದಾರೆ, ನೀನು ಸರಿಯಾಗಿ ವಿಚಾರಿಸಿ ಅವನ್ನ ಬಿಡಿಸ್ಕೊಂಡು ಬಾರಮ್ಮ ಅಂತಾರೆ ರುದ್ರ. ಹೌದತ್ತೆ, ವಿಕ್ಕಿ ಕೊಲೆ ಮಾಡಿಲ್ಲ ಅಂತಾಳೆ ಭಾರ್ಗವಿ. ನಾನು ಹೇಳಲಿಲ್ವಾ ವಿಕ್ಕಿ ಕೊಲೆ ಮಾಡಿಲ್ಲ ಅಂತಾರೆ ಸಿತಾರ. ನೀವು ಹೇಳಿದ್ದು ನಿಜ ಮೇಡಮ್, ನಮ್ಮ ಚಿಕ್ಕತೆ ಕಣ್ಣೀರು, ನಮ್ಮ ರಿತು ಕಷ್ಟನ ನೋಡಿ ನಾನು ಈ ಕೇಸನ್ನು ಇನ್ನೂ ಆಳವಾಗಿ ಸ್ಟಡಿ ಮಾಡಿದ್ದೀನಿ. ವಿಕ್ಕಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗಿದೆ ಅಂತಾಳೆ ಭಾರ್ಗವಿ. ಮತ್ತ್ಯಾಕೆ ಅವನ ಮೇಲೆ ಸುಳ್ಳು ಕೇಸ್ ಹಾಕಿದೆ ಅಂತಾರೆ ಸಿತಾರ. ಸಂಧ್ಯಾ ಕೊಲೆಯಾಗಿದ್ದ ಜಾಗದಲ್ಲಿ ವಿಕ್ಕಿ ವಿರುದ್ಧವಾಗಿ ಸಾಕ್ಷಿ ಸಿಕ್ಕಿದೆ, ಅದಕ್ಕೆ ಅರೆಸ್ಟ್ ಮಾಡಿಸಿದೆ ಅಂತಾಳೆ ಭಾರ್ಗವಿ. ಅದಕ್ಕೆ ಅಂತ ಇಷ್ಟ ಬಂದ ಹಾಗೆ ಕೇಸ್ ಹಾಕೋದಾ? ಆ ಸಾಕ್ಷಿಗಳನ್ನು ಇನ್ಯಾರೂ ತಂದು ಅಲ್ಲಿ ಹಾಕಿರ್ಬೋದಲ್ವಾ? ಕೊಲೆ ಮಾಡಿದವರು ಇನ್ಯಾರೂ ಆಗಿರ್ಬೋದು ಅಲ್ವಾ ಅಂತಾರೆ ಶಕ್ತಿ. ಸರಿಯಾಗಿ ಹೇಳಿದ್ರಿ ಸರ್, ಅದೇ ನಡೆದಿರೋದು. ಕೊಲೆ ಮಾಡಿರೋರು ಯಾರು, ಕೊಲೆ ಮಾಡಿಸಿರೋದು ಯಾರು, ಅಪರಾಧ ಬಂದಿರೋದು ಇನ್ಯಾರ ಮೇಲೋ ಅಂತಾಳೆ ಭಾರ್ಗವಿ. ಅಲ್ವೇ, ವಿಕ್ಕಿ ಕೊಲೆ ಮಾಡಿಲ್ಲ ಅಂದಮೇಲೆ ಇನ್ಯಾರು ಮಾಡಿರ್ಬೋದು ಅಂತಾಳೆ ಸಾಕ್ಷಿ. ಅದು ನಿನಗೆ ಬೇಡದೇ ಇರೋ ವಿಷಯ, ಮೊದಲು ವಿಕ್ಕಿ ಜೈಲಿಂದ ಆಚೆ ಬರಲಿ ಅಂತಾರೆ JP. ಅದು ಹೇಗಾಗುತ್ತೆ ಮಾವ, ಸಂಧ್ಯನ ಜೀವನಕ್ಕೆ ಬೆಲೆನೇ ಇಲ್ವಾ? ವಿಕ್ಕಿನ ಬಿಡ್ತಿದ್ವಿ ಅಂದರೆ ನಿಜವಾದ ಕೊಲೆಗಾರನ ಹಿಡಿತಿದ್ವಿ ಅಂತ ಅರ್ಥ ಅಂತಾಳೆ ಭಾರ್ಗವಿ. ಯಾರು ಕೊಲೆ ಮಾಡಿದ್ದಾರೆ ಅಂತಾಳೆ ರಿತು. ಆಗ ಭಾರ್ಗವಿ ಅರ್ಜುನ್ ಅಂತಾಳೆ. ಅರ್ಜುನ್ ಒಬ್ಬನ ಎಳ್ಕೊಂಡು ಬರ್ತಾನೆ, ಅವನ ಜೊತೆ ಪೊಲೀಸರು ಬರ್ತಾರೆ. ಏನಿದು ಹುಚ್ಚಾಟ, ಗಂಡ ಹೆಂಡತಿ ಸೇರಿಕೊಂಡು ಏನು ಮಾಡ್ತಿದ್ದೀರಾ ಅಂತಾರೆ JP. ಹೇಳಿದ್ನಲ್ಲ ಮಾವ, ವಿಕ್ಕಿ ಸಂಧ್ಯಾ ಕೊಲೆ ಮಾಡಿಲ್ಲ, ನಿಜವಾಗ್ಲೂ ಸಂಧ್ಯಾ ಕೊಲೆ ಮಾಡಿದ್ದು ಯಾರು ಅಂತ ಗೊತ್ತಾಗುತ್ತೆ ಅಂತಾಳೆ ಭಾರ್ಗವಿ. ರೀ ಏನ್ರಿ ಮುಖ ನೋಡ್ತಿದ್ದೀರಾ, ಹೋಗಿ ಅರೆಸ್ಟ್ ಮಾಡ್ಕೊಂಡು ಬನ್ನಿರಿ ಅವರನ್ನು ಅಂತಾರೆ ಇನ್ಸ್ಪೆಕ್ಟರ್. ಆಗ ಸೀತಾರನ್ನ ಅರೆಸ್ಟ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.